ನಾವು ಇನ್ನೊಂದು ಹದಿನೈದು ದಿವಸದಲ್ಲೇ ಕೆಲಸ ಸ್ಟಾರ್ಟ್ ಆಗ್ತದೆ.
ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಶ್ರೀ ಕೊಟ್ಟೂರೇಶ್ವರ ರಥೋತ್ಸವ ಪ್ರಯುಕ್ತ ಶಂಕರ ಸ್ವಾಮಿ ಹಾಗೂ ಕ್ರಿಯಾಮೂರ್ತಿ ಶಿವ ಪ್ರಕಾಶ ಸ್ವಾಮಿಯವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು.
ಫೈನಲ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಅಲ್ಲಿ ರೂಮ್ಸ್ ಮಾಡಬೇಕು ಅಥವಾ ಕೆಲವು ಇಲ್ಲ ಟಾಯ್ಲೆಟ್ ಬೇಕಾಗುತ್ತೆ. ವಯಸ್ಸಾದವ್ರು ಬಂದರೆ ಜನರಲ್ ಟಾಯ್ಲೆಟ್ ಇಲ್ಲ ಮಹಿಳೆಯರಿಗೆ,
ಅಂತ ಒಂದೂವರೆ ಎಕರೆ ಜಾಗ ಕೊಡ್ಬೇಕಂತ ಹೇಳಿದ್ರು ಸರ್. ಹಳೆ ಮುನ್ಸಿಪಾಲ್ಟಿ ಅಂತಕ್ಕದ್ದು ಈಗ ಸ್ಪಾಟ್ನಾಗ ಹೋಗಿ ನೋಡಿ ಬಂದ್ವಿ. ಹಳೆ ಬಂದಂಥ ಭಕ್ತರಿಗೆ.
ಇರ್ತಾರೆ. ಅದನ್ನ ಟಾಯ್ಲೆಟ್ ಕಮ್ ಬಟ್ಟೆ ಬದಲಾಯಿಸಲಿಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಮಾಡ್ಬೇಕಾಗುತ್ತೆ.
ಈ ಪೂರ್ವಭಾವಿ ಸಭೆಗೆ ವಿಜಯನಗರ ಜಿಲ್ಲೆ ಜಿಲ್ಲಾಧಿಕಾರಿಗಳಾದ M S Diwakar, D Y S P Malleshappa, C P I Venkataswamy, ಶಾಸಕರಾದ ನೇಮಿರಾಜ್ ನಾಯಕ್, ಮುಖಂಡರಾದ ಎಂಎಂಜಿ ಹರ್ಷವರ್ಧನ್, ಎಸಿ ಗಂಗಾಧರಪ್ಪ, ಇಒ ಕೃಷ್ಣಪ್ಪ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಡಿಸೈಡ್ ಮಾಡಿ ಏನ್ ಡಿಸೈಡ್ ಮಾಡ್ತೀರಿ ಎಲ್ಲ ಈ ಊರಿನ ಭಕ್ತರು ಮತ್ತೆ ಜನ ನಾವು ಅದರಂತೆ ನಡ್ಕೊಳ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ, ಮತ್ತೆ ನಾವು ಪ್ರತಿ ವರ್ಷದಂತೆ ಪ್ರತಿ ಜಾತ್ರೆಗಳಲ್ಲಿ ಜಾಸ್ತಿ ಜನ ಬರ್ತಾ ಇದ್ದೀವಿ. ಈ ರೋಡಿನ ಎಲ್ಲ ಜಾತ್ರೆ ಪಾಯಸ ಊಟಕ್ಕೆ ಅವಾಗ ಗೊತ್ತಾಗೋದು ಕೊಟ್ಟೂರು ಜಾತ್ರೆ ಐತಿ ಇವತ್ತು. ಒಂದು ಒಂದು ಐದಾರು ಮನೆಯವರು ಶೇರ್ ಮಾಡ್ತಾರೆ. ಅವಾಗ ಊಟ ಮಾಡಿದ್ಬಿಟ್ರೆ ಗೊತ್ತಿಲ್ಲ. ಅದಾದ ನಂತರ ನನ್ನ ಮದುವೆ ಆದ್ಮೇಲೆ ನನ್ನ ಹೆಂಡತಿಯ ತವ್ರ ಮನೆ ಮನೆ ದೇವರು ಇದು. ಮದುವೆಯಾಗಿ ಒಂದು ತಿಂಗಳಿಗೆ ಕರ್ಕೊಂಬಂದಿದ್ರು ಇಲ್ಲಿ ನನಗೆ ದೇವರಿಗೆ. ಅದರ್ವೈಸ್ ನಾನು ಎಂದೂ ಬಂದಿರಲಿಲ್ಲ. ಅದಾದ್ಮೇಲೆ ಭಕ್ತನಾಗಿ ಬಂದೆ, ಇವತ್ತು ಜಿಲ್ಲಾಧಿಕಾರಿಯಾಗಿ ಬಂದಿದ್ದೀನಿ. ಇದಕ್ಕೆ ಆ ಗುರು ಕೊಟ್ಟೂರೇಶ್ವರನ ಆಶೀರ್ವಾದ.
ಯಾತ್ರಿ ನಿವಾಸಗಳು ಆಗ್ಬೇಕು. ಸುಮಾರು ಮುನ್ನೂರು ರೂಮ್ಗಳು ಕೂಡ ನಮ್ಮ ಅವಧಿ ಒಳಗ ಪೂರ್ಣ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡುವ ಮಾಡೋರಿದ್ದೀವಿ. ಜೊತೆಗೆ ನೀವು ಧರ್ಮಸ್ಥಳದಲ್ಲಿ ನೋಡ್ತೀರಾ, ದೊಡ್ಡ ದೊಡ್ಡ ಆ, ಹಾಲ್ಗಳನ್ನು ಮಾಡಿರ್ತಾರೆ. ಭಕ್ತರು ನಮ್ಮ ಜಿ-
ತುಂಬಾ ಕ್ರೌಡ್ ಇರುತ್ತೆ ಜನ. ಅವತ್ತು ಪೊಲೀಸ್ ಸಿಬ್ಬಂದಿಯಿಂದೆಲ್ಲ ಸೂಕ್ತವಾದ ಬಂದೋಬಸ್ತ್ ನೀಡ್ತಿದ್ರು. ಅದ್ರ ಪ್ರಕಾರ ಶಾಂತಿಯಿಂದ ತರ್ತಿದ್ವಿ. ಯಾವುದೇ ರೀತಿ ಭಕ್ತರಿಗೆ ಸಾರ್ವಜನಿಕ ತೊಂದರೆ ಆಗ್ಲಾರ್ದಂಗೆ ನಾವು ಸ್ವಾಮಿ ಸನ್ನಿಧಿಗೆ ಏಣಿಯನ್ನು ಇಡ್ತಾ ಇದ್ವಿ. ಆ ವ್ಯವಸ್ಥೆ ಮತ್ತೆ ನಮ್ಗೆ ಇನ್ನೂ ರೀತಿ ಇನ್ನೂ ಒಂದು ಸುವ್ಯವಸ್ಥಿತ ಅಚ್ಚುಕಟ್ಟಾಗಿ ಮುಂದುವರಿಸಲಿಕ್ಕೆ ಪೊಲೀಸ್ ಸಿಬ್ಬಂದಿಯ ಸಹಕಾರ ಬೇಕು ಸರ್. ನಮ್ಮ ಹರಿಜನ ಮಹಿಳೆಯರು ಏನು ಕಳಸ ಬೆಳಗ್ತಾರಲ್ಲ, ಆ ಸಂದರ್ಭದಲ್ಲಿ ಕೂಡ ನಮಗೆ.